ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಯಜಮಾನರು ಉತ್ತರ ಕರ್ನಾಟಕದವರು, ಅವ್ರಿಗೆ ಉತ್ತರ ಕರ್ನಾಟಕದ ಅಡುಗೆಗಳಂದರೆ ತುಂಬಾ ಇಷ್ಟ ಆಗುತ್ತೆ. ಹೀಗಾಗಿ ನಾನು ಪ್ರತಿ ವರ್ಷ ಸಂಕ್ರಾಂತಿ ಹಬ್ಬಕ್ಕೆ ಉತ್ತರ ಕರ್ನಾಟಕದ ಸ್ಪೆಷಲ್ ಅಡುಗೆನ ಮಾಡಿಕೊಡ್ತೀನಿ. ಹಾಗೆ ನಮ್ಮ ಬೆಂಗಳೂರು ಸ್ಟೈಲ್ ಪೊಂಗಲ್ ಕೂಡ ಮಾಡಿರ್ತೀನಿ, ಎಳ್ಳು ಬೆಲ್ಲನೂ ಮಾಡಿರ್ತೀನಿ. ಉತ್ತರ ಕರ್ನಾಟಕದ ಅಡುಗೆಗಳು ನೋಡೋಕ್ಕೆ ತುಂಬ ವೆರೈಟೀಸ್ ಅನ್ಸಿದ್ರು ಮಾಡೋದು ತುಂಬಾ ಈಸಿ. ಸೊ ನಾನಿಲ್ಲಿ ಹೇಗೆ ಕ್ವಿಕ್ಕಾಗಿ ಮಾಡ್ಕೊಳ್ತೀನಿ ಅಂತ ಹೇಳ್ತಾ ಇದ್ದೀನಿ. ಮೊದಲು ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಬೇಳೆನ ನೆನೆಸಿಟ್ಟಿದ್ದೆ. ಆ್ಯಂಡ್ ಇವಾಗ ಹಸಿಮೆಣ್ಸಿನ್ಕಾಯಿನ ತೊಳ್ಕೊಳ್ತಾ ಇದ್ದೀನಿ. ಉತ್ತರ ಕರ್ನಾಟಕದ ಅಡುಗೆಯಲ್ಲಿ ಕೆಂಪು ಖಾರ ಇದ್ದೇ ಇರುತ್ತೆ. ಇದನ್ನು ನೀಟಾಗಿ ಎಣ್ಣೆ ಹಾಕಿ ಹುರ್ಕೊಂಡು ಮಿಕ್ಸಿಗೆ ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ, ಕರಿಬೇವು, ಹುಣಸೆಹಣ್ಣು, ಬೆಲ್ಲ ಎಲ್ಲ ಹಾಕಿ ಗ್ರೈಂಡ್ ಮಾಡಿಟ್ಕೊಂಡ್ರೆ ಕೆಂಪು ಖಾರ ರೆಡಿ ಆಯಿತು. ಸಂಕ್ರಾಂತಿ ಹಬ್ಬಕ್ಕೆ ಸಜ್ಜೆ ರೊಟ್ಟಿ ಮತ್ತು ಚೌಳಿಕಾಯಿ ಪಲ್ಯ ಫೇಮಸ್. ಹೀಗಾಗಿ ಚೌಳಿಕಾಯಿನ ನೀಟಾಗಿ ತೊಳ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಅದು ಹುರ್ಕೊಳ್ಳೋದ್ರೊಳಗಡೆ ನಾನಿಲ್ಲಿ ಹಸಿ ಖಾರ ಅಂತ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಮಾಡ್ಕೊಳ್ಳೋದು ತುಂಬಾ ಸುಲಭ. ಮೆಣಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು, ಸ್ವಲ್ಪ ಹುಣಸೆಹಣ್ಣೆಲ್ಲ ಹಾಕ್ಕೊಂಡು ರುಬ್ಕೋಬೇಕು. ಇದನ್ನು ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ ಮೆಣಸಿನ್ಕಾಯಿನ. ಆಮೇಲೆ ನಾರ್ಮಲಾಗಿ ಒಗ್ಗರಣೆಗೆ ಸಾಸಿವೆ, ಇಂಗು, ಅರ್ಶಿನದ ಪುಡಿ ಒಗ್ಗರಣೆ ಕೊಟ್ಟು ಹುರಿದಿರೋ ಚೌಳಿಕಾಯಿ ಮತ್ತು ಒಂದು ಕಡೆ ಬೇಳೆ ಪಲ್ಯನೂ ಮಾಡ್ತಾಯಿದ್ದೀನಿ. ಹೀಗಾಗಿ ಅಲ್ಲೂ ಸೇಮ್ ಒಗ್ಗರಣೆ ಕೊಟ್ಟು ನೆನೆಸಿಟ್ಟಿರೋ ಬೇಳೆನ ಹಾಕಿ ನೀರು ಹಾಕಿಬಿಟ್ಟು ಕುದಿಯೋದಕ್ಕೆ ಇಡಬೇಕು. ಲಾಸ್ಟಿಗೆ ಸ್ವಲ್ಪ ಬೆಲ್ಲ, ಗುರಳ್ ಪುಡಿ, ಟೊಮ್ಯಾಟೊ ಎಲ್ಲ ಹಾಕೋಬೋದು. ರುಬ್ಬಿರೋ ಹಸಿ ಖಾರನ ಒಗ್ಗರಣೆಯಲ್ಲೇ ಹಾಕೋಬೇಕು. ಅದು ಕುದಿಯೋದ್ರೊಳಗಡೆ ನಾನಿಲ್ಲಿ ಟೊಮ್ಯಾಟೊ, ಈರುಳ್ಳಿ, ಮೂಲಂಗಿ ಸೊಪ್ಪು, ಮೂಲಂಗಿನ ಸಣ್ಣದಾಗಿ ಕಟ್ ಮಾಡಿ ಅದಕ್ಕೆ ಎಣ್ಣೆ ಮತ್ತು ಉಪ್ಪು, ಖಾರದ ಪುಡಿ ಹಾಕಿ ಪಚಡಿ ಮಾಡಿಕೊಂಡೆ. ಈಗ ಕಡಲೆ ಹಿಟ್ಟಿನ ಜುಣ್ಕ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಜುಣ್ಕದ ವಡೆ ಕೂಡ ತುಂಬಾ ಫೇಮಸ್ ಅಲ್ಲಿ. ಈ ಜುಣ್ಕದ ವಡೆನ ಕಡಲೆ ಹಿಟ್ಟಿಂದನೂ ಮಾಡ್ತಾರೆ, ಹೆಸರು ಹಿಟ್ಟಿಂದನೂ ಮಾಡ್ತಾರೆ. ಎಣ್ಣೆಗೆ ಸಾಸಿವೆ ಮತ್ತು ಇಂಗು, ಅರ್ಶಿನದ ಪುಡಿ ಜೊತೆ ಹಾಗೆ ಹಸಿ ಖಾರನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿಕೊಂಡು ನೀರು ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಕುದಿಯೋದಕ್ಕೆ ಬಿಡಬೇಕು. ಕುದಿಬೇಕಾದ್ರೆ ಸ್ವಲ್ಪ ಬೆಲ್ಲ ಹಾಗೆ ಕಲಸಿಟ್ಟಿರೋ ಕಡಲೆ ಹಿಟ್ಟನ್ನ ಹಾಕ್ಕೊಂಡು ಮುದ್ದೆ ರೀತಿ ನೀಟಾಗಿ ತಿರುಗ್ಕೊಂಡ್ರೆ ನಮ್ಮ ಜುಣ್ಕ ರೆಡಿ ಆಗುತ್ತೆ. ನಾನಿಲ್ಲಿ ಆಲ್ರೆಡಿ ಒಂದು ತಟ್ಟೆಗೆ ಸ್ವಲ್ಪ ಎಣ್ಣೆನ ಹಾಕಿಟ್ಟಿದ್ದೆ. ಆ್ಯಂಡ್ ಇವಾಗ ಈ ಬಿಸಿ ಜುಣ್ಕನ ಅದ್ರ ಮೇಲೆ ಹಾಕಿ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಇದನ್ನ ಇಮಿಡಿಯೇಟಾಗಿಯೇ ಕಟ್ ಮಾಡ್ಬೋದು, ಸೆಟ್ ಆಗಬೇಕು ಅಂತ ಏನಿಲ್ಲ. ಇದ್ರ ಮೇಲೆ ಗಸಗಸೆ, ಒಣ ಕೊಬ್ಬರಿ ಕೂಡ ಹಾಕ್ಕೊಂಡು ಕಟ್ ಮಾಡ್ಬೋದು. ನಾನಿಲ್ಲಿ ಎಳ್ಳು ಹಾಕ್ಕೊಂಡು ಕಟ್ ಮಾಡ್ತಾ ಇದ್ದೀನಿ. ಸಂಕ್ರಾಂತಿ ಹಬ್ಬದ ದಿವಸ ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿನ ತೊಗೊಂಡು ಈ ರೀತಿ ಅಡುಗೆಗಳನ್ನ ಮಾಡ್ಕೊಂಡ್ಬಿಟ್ಟು ಹೊಲಕ್ಕೋಗಿ ಊಟ ಮಾಡ್ತಾರೆ. ಅದ್ರ ಜೊತೆ ಮೊಸರು ಬುತ್ತಿ ಅಂತಲೂ ಮಾಡ್ಕೊಂಡು ಹೋಗ್ತಾರೆ. ಸೊ ಇಲ್ಲಿ ಸಂಕ್ರಾಂತಿ ಹಬ್ಬನ ಈ ರೀತಿ ಸೆಲೆಬ್ರೇಟ್ ಮಾಡ್ತಾರೆ. ಆ್ಯಂಡ್ ನಾನಿಲ್ಲಿ ರೆಡಿಮೇಡ್ ಸಜ್ಜೆ ರೊಟ್ಟಿ ತೊಗೊಂಡು ಬಂದಿರೋದು. ಇದ್ರ ಜೊತೆ ಸ್ವೀಟ್ ಅಂದರೆ ಮಾದಲಿ ಅಂತ ಮಾಡ್ತಾರೆ. ಮಾದಲಿ ಅಂದರೆ ಚಪಾತಿಯಲ್ಲಿ ಮಾಡೋ ಸ್ವೀಟು. ಸಾಧ್ಯ ಆದರೆ ನೆಕ್ಸ್ಟ್ ವೀಡಿಯೋಲ್ಲಿ ನಾನು ತೋರಿಸ್ತೀನಿ. ಆ್ಯಂಡ್ ಶೇಂಗಾ ಹೋಳಿಗೆ, ಎಳ್ಳು ಹೋಳಿಗೆನೂ ಇದು ಸಂಕ್ರಾಂತಿ ಹಬ್ಬದ ಫೇಮಸ್ ಸ್ವೀಟ್ ಅಂತಲೇ ಅಂದ್ಕೊಳ್ಳಿ. ಸೊ ನಮ್ಮ ಉತ್ತರ ಕರ್ನಾಟಕದ ಸಂಕ್ರಾಂತಿ ಹಬ್ಬದ ಅಡುಗೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ. ರೊಟ್ಟಿ ಮಾಡೋಕ್ಕೆ ಕಷ್ಟ ಆದರೆ ರೆಡಿಮೇಡ್ ರೊಟ್ಟಿ ತೊಗೋಬೋದು.
ನಾನು ತೋರಿಸಿದ ಪಲ್ಯಗಳ ಜೊತೆ ಶೇಂಗಾ ಚಟ್ನಿ ಹಾಗೆ ಕರಂಡಿ ಕೂಡ ಮಾಡ್ಕೊಂಡಿದ್ದೆ. ಕರಂಡಿ ಬಂದುಬಿಟ್ಟು ಮೆಣಸಿನ್ಕಾಯಿ ಉಪ್ಪಿನಕಾಯಿ ಅಂತಲೇ ಅಂದ್ಕೊಳ್ಳಿ. ಈ ಅಡುಗೆಗಳೆಲ್ಲ ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ ಹೇಗನ್ನಿಸ್ತು ಅಂತ ಹೇಳಿ.